ಇಲ್ಲಿ ಹೌಸ್ ಅಡ್ರೆಸ್ ಜೀರೋ ಜೀರೋ ಅಂತ ಹೇಳಿದ್ದಾರೆ, ಅದ್ರ ಬಗ್ಗೆ ಹೇಳ್ತೀನಿ ಸ್ವಲ್ಪ. ವರ್ಣಾ ಕ್ಷೇತ್ರ, ಯಾರ ಕ್ಷೇತ್ರ? ವರ್ಣಾ ಕ್ಷೇತ್ರ ಕಮ್ಸ್ ಅಂಡರ್ ಚಾಮರಾಜನಗರ ಲೋಕಸಭಾ ಕ್ಷೇತ್ರ. ಬೂತ್ ನಂಬರ್, ಪಾರ್ಟ್ ನಂಬರ್ ಅಂತಾರೆ, ಬೂತ್ ನಂಬರ್ ಅದೇ, ಪಾರ್ಟ್ ನಂಬರ್ ಎಂಟು. ಇಲ್ಲಿ ತೋರಿಸ್ತೀನಿ. ಜೀರೋ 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 ಎಷ್ಟು ಬೇಕು ನಿಮ್ಗೆ ಜೀರೋ? ಹಾಂ, ಅವ್ರಿಗೆ ಸಲುವಾಗಿ ತೋರಿಸ್ತಾ ಇದ್ದೀನಿ.
ಪೇಜ್ ಪೂರ್ತಿ ಇದೆ,
ವರ್ಣ ವಿಧಾನಸಭಾ ಕ್ಷೇತ್ರ ಪಾರ್ಟ್ ನಂಬರ್ ಪಾರ್ಟ್ ನಂಬರ್ ಎಂಟು. ನಿಮ್ಮ ನಿಮಗೂ ಸಿಗತ್ತೆ ಇದರಲ್ಲಿ, ಯಾವುದ್ರಲ್ಲಿ? ವೆಬ್ಸೈಟಲ್ಲಿ ಸಿಗತ್ತೆ ಇದು. ಮಾರ್ಕ್ ಮಾಡಿದ್ದೀನಿ, ಯಾವುದು ಕೌಂಟ್ ಮಾಡಿಲ್ಲಪ್ಪ, ಎಲ್ಲ ಪೇಜಲ್ಲಿ ಇದೆ.
ಪೇಜ್ ಗಟ್ಟಲೆ ಇದೆ.
ಪಾರ್ಟ್ ನಂಬರ್ ಎಂಟು ಅಂದರೆ ಬೂತ್ ನಂಬರ್ ಎಂಟು, ಜೀರೋ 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 ಹಾಂ ಅಂತ ಅವರು ಹೇಳಿದಾರಲ್ರಿ ನಮಗೆ. ಇವರು ಅಂದರೆ ಇವರು ಫೇಕ್ ಅಂತ ಆಯ್ತಲ್ಲ, ನಾವೊಬ್ಬನೇ ಫೇಕ್ ಅಲ್ಲ rahul gandhi ಪ್ರಕಾರ, ಸಿದ್ದರಾಮಯ್ಯನೂ ಫೇಕ್. ಇದನ್ನು ನಾನು ಹೇಳಲ್ಲ, rahul gandhi ಡೆಫಿನೇಷನ್ ತೊಗೊಂಡ್ರೆ ಆಮೇಲೆ ಕೊಡ್ತೀನಿ ಅಣ್ಣ, ನೀನೇನು ಹೋಗೋ ಕೌಂಟ್ ಮಾಡ್ಕೊಂಬಿಡು. ಹಾಂ, ಗೊತ್ತಿಲ್ಲ, ಎಲೆಕ್ಷನ್ ಕಮಿಷನ್ ಕೇಳಿ ನೀವು. ನಾನು ಆಗಲೇ ನಂದು ಎಕ್ಸಾಂಪಲ್ ಹೇಳಿದೆ, ನಮ್ಮ ಅಡ್ರೆಸ್ ಕೊಟ್ಟರು ಜೀರೋ ಜೀರೋ ಬಂದಿದೆ ಅಂತ, ಹಂಗೆ ಜೀರೋ ಜೀರೋ ಬಂದಿದೆ. May be feeding mistake ಏನು
ಒಂದು ಆರೇಳು ಪೇಜ್ ಇದೆ, ಆರೇಳು.
ಅಲ್ಲ, ನಾನು ಒಂದು ಎಕ್ಸಾಂಪಲ್ ತೆಗೆದಿದ್ದೀನಿ. ನೋ ನೋ ನಾವು ಒಂದು ಬೂತಿನ ತೆಗೆದಿದ್ದೀನಿ. ನನಗೆ ಟೈಮ್ ಸಿಕ್ಕಿದ್ದು ಬ ಅರವತ್ತು ದಿವಸ ಸಿಕ್ಕಿಲ್ರಿ, ಆರು ತಿಂಗಳು ಸಿಕ್ಕಿಲ್ಲ rahul gandhi ಥರ. ನನಗೆ ಸಿಕ್ಕಿರೋದು ಇಪ್ಪತ್ನಾಲ್ಕು ಗಂಟೆ. ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ. ಅದೇ ನೀವು ಒಂದೇ ಹೇಳ್ತೀನಿ, ಪಾಪ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತ ನೀವು ಅನ್ಕೋಬಾರ್ದಂತ ಬೇರೆ ಕಡೆಯಿಂದ ತೆಗ್ದಿದ್ದೀನಿ. ಇಲ್ಲಪ್ಪ, ಕನಕಪುರದವ್ರು ಹಂಗೆ ಮಾಡಿಲ್ಲ.
ಇದೊಂದು ಬೂತಲ್ಲಿ ನೂರು ನೂರ ಎಂಬತ್ತಿದೆ, ನೂರ ಎಂಬತ್ತಿದೆ ಅವ್ರು.
Sandur Sandur you please ask election commission. Sandur part number six, S T reserve zero.
Zero mark ಮಾಡಿದ್ದೀನಿ ನೋಡಿ, ಝೀರೋ. ಆಮೇಲೆ Manvi part number six S T reserve zero zero zero. ಅವರು ಒಂದೇ ಶೀಟ್ ಕೊಟ್ಟಿದ್ದಾರೆ ನನಗೆ ಎಕ್ಸಾಂಪಲ್ ಅಂತ. ನಾನು ನಾನು ನಾಲ್ಕೈದು ಕ್ಷೇತ್ರದ ಕೊಡ್ತಾಯಿದ್ದೆ, ಒಂದೊಂದು ಬೂತಿದ್ದು ಕೊಡ್ತಾಯಿದ್ದೆ. Manvi Maski part number one zero. ಆಮೇಲೆ ತೊಗೊಳ್ಳಿ ಬೇಕಾರೆ, ಇದ್ರದ್ದು ಹತ್ತಿರ ಬಂದು ಬೇಕಾರೆ ಶೂಟ್ ಮಾಡ್ಕೋಬೋದು. ಸಂಡೂರು ವಾಲ್ಮೀಕಿ ಹಗರಣದಲ್ಲಿ ಗೆದ್ದವರು ಇವರು, Zero zero zero. Part number six ಅದು. ಓಕೆ, ಇದು ಜೀರೋ ಕತೆ ಇದೆ, ಹೇಳ್ತೀನಿ. ಬಲ್ಕ್ ವೋಟರ್ಸ್ ನಾನು ಹೇಳಿದೆ ನಮ್ಮವ್ರು ಚೆಕ್ ಮಾಡಿಸಿದ್ದೀನಿ ಅಂತ. ಬಲ್ಕ್ ವೋಟರ್ಸ್ ಅಂತ ಹೇಳಿದೆ ನಾನು ಅವಾಗ. ನಲವತ್ತೆಂಟರಲ್ಲಿ ಇಬ್ಬರು ಸಿಕ್ಕರು, ಎಂಬತ್ತರಲ್ಲಿ ಆರು ಜನ ಸಿಕ್ಕರು, ಅರವತ್ತೆಂಟು ವೋಟರ್ಸಲ್ಲಿ ಇಬ್ಬರು ಸಿಕ್ಕರು ಅಂತ ಹೇಳಿದೆ. ಅದು ಡಾಕ್ಯುಮೆಂಟು ನನ್ನ ಹತ್ರ ಇದೆ, ಯಾರ್ಯಾರು ವೋಟ್ ಮಾಡಿದ್ದಾರೆ ಅಂತ. ನಮ್ಮ B L A B L A ಅವತ್ತು ಎಲೆಕ್ಷನ್ ದಿವಸ ಕೂತಿರ್ತಾನಲ್ಲ, ಇದನ್ನೆಲ್ಲ ವಾಪಸ್ ಕಲೆಕ್ಟ್ ಮಾಡ್ತೀವಿ ನಾವು. ಸೊ ಅದರಲ್ಲಿ ಮಾರ್ಕ್ ಮಾಡಿರೋದಿದೆ. ನಾನು ಚಾಲೆಂಜ್ ಮಾಡ್ತೀನಿ, rahul gandhi ಅವರು ಒಂದು ಲಕ್ಷ ಕಳ್ಳತನ ಆಗಿದೆ ಅಂತ ಹೇಳಿದಾರಲ್ಲ, ವೋಟ್ ಎಷ್ಟು ಮಾಡಿದ್ರು ಅಂತ ಹೇಳಲಿಲ್ಲ. ಅದರಲ್ಲಿ ತಪ್ಪು ಮಾಹಿತಿಯನ್ನು ಇಡೀ ದೇಶಕ್ಕೆ ಬಿತ್ತರಿಸಿದ್ದಾರೆ. ಜೀರೋ ಜೀರೋ ಅವ್ರದ್ದು ಇದೆ, ಉದಾಹರಣೆಗಳನ್ನು ಹೇಳಿದೆ ನಾನೀಗ. ಈಗ ಬಲ್ಕ್ ವೋಟರ್ಸ್ ಇದು ಪಣತ್ತೂರಲ್ಲಿ ಆಗಿದೆ ಅಂತ ಹೇಳಿರೋದವರು, ಒಂದು ಎಕ್ಸಾಂಪಲ್ ಮೂರು ಕಡೆಯಿಂದ ಹೇಳಿದ್ರು ಅವರು. B T M part number hundred, house number one, house number one forty one two bar two, house number hundred, ಇದರಲ್ಲಿದ್ದಾವೆ.
ಇದು ನೋಡಿ, ಎಲ್ಲ ಮಾರ್ಕ್ ಮಾಡಿದ್ದೀನಿ ಅಣ್ಣ, ಕೌಂಟ್ ಮಾಡಿಲ್ಲ ಅಷ್ಟೇ. ಎಲ್ಲ ವೋಟರ್ ಪೂರ್ತಿ ಲಿಸ್ಟ್ ಆಗೇ ಇರೋದು ಒಂದೇ.
ನಮ್ಮದು
ಎಲ್ಲ ಹೇಳ, ಕೌಂಟ್ ಮಾಡಿ ಹೇಳ. ಉದಾಹರಣೆಗೆ ಕೌಂಟ್ ಮಾಡ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು,
ಶೀಟ್ ಲೆಕ್ಕ ಹಾಕೊಳ್ಳಿ ಸರ್.
ಹಾಂ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ತ್ಮೂರು, ನಲ್ವತ್ನಾಲ್ಕು, ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತೆಂಟು, ನಲ್ವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು,
ಇಪ್ಪತ್ತೊಂದು,
ಜಾಸ್ತಿ ಇರೋದು. ಹ್ಞೂ.
ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು. ಇನ್ನೂ ಇದೆ.
ನೂರ ನೂರೆಂಟು ನಾಲ್ಕು ಶೀಟ್ಗೆ ನೂರೆಂಟು ಆಯಿತು.
ಎಂ ಎಂಬತ್ತು ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು.
ನಾಲ್ಕು ಶೀಟ್ಗೆ ನೂರ.
ಒಂದು ಸೀರಿಯಲ್ ನಂಬರ್, ಇದು ಹೌಸ್ ನಂಬರ್ ಒನ್ ಇದ್ದಾರೆ.
B T M layout
B T M layout ಇದು. ಅಲ್ಲೇ ಇನ್ನೊಂದು ಕಡೆ ಇದೆ, one forty one bar two ಅದು ಇದೆ. ಸೊ ಕೌಂಟ್ ಮಾಡಿದ್ದೀರಾ?
ಇಲ್ಲ ಸರ್, ನಮ್ಮದು ಗಾಂಧಿನಗರದೊಂದಿದೆ, ಕೌಂಟ್ ಮಾಡಿದೆ.
ಅಲ್ಲ, ಮೂರು ಕಡೆ bulk ಇರೋದು ಬಿ ಟಿ ಎಮ್ ಈ ಬೂತಲ್ಲೇ.
house number one
ಒಂದು ಬೂತ್ ಚೆಕ್ ಮಾಡಿದ್ದೀನಿ ನಾನು, ಬೂತ್ ನಂಬರ್ ಹಂಡ್ರೆಡ್, ಅದರಲ್ಲಿ ಹೌಸ್ ನಂಬರ್ ಒನ್ರಲ್ಲಿ ಈಗ ಓದಿದ್ನಲ್ಲ, ಇನ್ನೂ ಇದೆ ಅದು.
booth number ಹೇಳಿ ಸರ್.
ಒನ್ ಫಾರ್ಟಿ ಒನ್ ಬಾರ್ ಟೂನಲ್ಲಿ ಇದೆ. ಒನ್ ಫಾರ್ಟಿ ಒನ್ ಬಾರ್ ಟೂನಲ್ಲೂ ಇದಾವೆ, ಸುಮಾರು ಇದಾವೆ ಅದು. ಆಮೇಲೆ ಸೊ ಇದು ಬಲ್ಕ್ ವೋಟರ್ಸ್ ಕತೆ.
ಸರ್, ಇದೇ ಕ್ಷೇತ್ರದ ಪ್ರಕಾರ ಹೇಳಂಗಿದ್ರೆ ಹೇಳಿ.
ಆಮೇಲೆ ಇದ್ದಾರೆ, ನಾನು ಆರೋಪ ಮಾಡಲ್ಲ, ಹಾಗೆ ಮಾಡಿದ್ದು ತಪ್ಪ ಅಂತಂದರೆ ಅಲ್ಲೂ ಯಾವುದೋ ಪಾಪ ಡಾರ್ಮೆಟ್ರಿಯಲ್ಲಿ ಮಾಡಿಕೊಟ್ಟಿರ್ತಾರೆ, ಹಂಗೆ ಇರ್ಬೋದು.
ಅಲ್ಲ.
ಹೋಟೆಲ್ ಲಾಡ್ಜ್ನಲ್ಲಿ ಕೆಲಸ ಮಾಡೋರು ಡಾರ್ಮೆಟ್ರಿ ಮಾಡಿಕೊಟ್ಟಿದ್ದಾನಪ್ಪ, ಲೇಬರ್ ಕೋ ಅಪಾರ್ಟ್ಮೆಂಟ್ ಅಕಾಮಡೇಷನಲ್ಲಿ ಇರ್ತಾರೆ.
ಲೇಬರ್ ಕ್ವಾರ್ಟರ್ದಲ್ಲಿ ಇರ್ತಾರೆ.
ಹೀಗಾಗಿ ಅದನ್ನು ನೀವು ಡಿಸ್ಪ್ಯೂಟ್ ಮಾಡಿದರೆ ಹೆಂಗೆ?